ವಿಜಯಪುರದ ಬಸನಗೌಡ ಯತ್ನಾಳ್ರವರಿಗೆ ಹೊಸ ಪಕ್ಷ ಕಟ್ಟುವ ಬಗ್ಗೆ ಚಿಂತನೆ ಶುರುವಾಗಿದೆ. ಯಾಕಂದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಜಯೇಂದ್ರ ಬಿ ಎಸ್ ವೈ ಕುಟುಂಬ ಇರೋವರೆಗೂ ನಾನು ಸೇರ್ಪಡೆ ಆಗೋದಿಲ್ಲ ಅನ್ನುವ ಹಠ ಯಾರ್ದು? ಯತ್ನಾಳ್ರವ್ರದ್ದು. ಅದ್ರ ಜೊತೆಗೆ ಯಾವುದೇ ಹೈಕಮಾಂಡ್ ಏರುಪೇರು ಮಾಡದೆ ಬಿ ಎಸ್ ವೈ ಕುಟುಂಬದ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷ, ಅದರ ಜೊತೆಗೆ ಮುಂದೆ ಕೂಡ ಸಹ ಸಿ ಎಂ ಆಗಿ ಮುಂದುವರಿತಾರೆ ಅನ್ನುವಂಥ ನಿಟ್ಟಿನ ಉತ್ತರ ನೀಡಿದೆ. ಸೊ ಹೀಗಿದ್ದ ಮೇಲೆ ಬಸನಗೌಡ ಪಾಟೀಲ್ರವರು ಬಿ ಜೆ ಪಿಗೆ ಹೋಗೋದು ಕಠಿಣ ಆಗುತ್ತೆ. ಇನ್ ಕೇಸ್ ನಾನು ಹೋಗ್ತಾ ಇದ್ದೀನಿ ಅಂತ ಹೋಗೋದೇ ಆದರೆ ಸೋತು ಶರಣಾಗಿ ವಿಜಯೇಂದ್ರ ಅವರ ಒಂದು ನೇತೃತ್ವದಲ್ಲಿ ಮತ್ತೆ ಬಿ ಜೆ ಪಿಗೆ ಸೇರಬೇಕಾಗತ್ತೆ. ಆದರೆ ಬಹುಶಃ ಯತ್ನಾಳ್ರವರು ಆ ಥರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಯಾರ ನೇತೃತ್ವದಲ್ಲೂ ಸಹ ಬಿ ಜೆ ಪಿಗೆ ಸೇರೋದಿಲ್ಲ. ಹಾಗಿದ್ರೆ ಇನ್ನು ಉಳಿದಿರುವಂತಹ ಕೆಲವು ಅವರ ಅಂಶಗಳು ಅಂದರೆ ಅವರಿಗಿರುವಂತಹ ಕ್ಲಿಯಾರಿಟಿ, ಅವರಿಗಿರುವಂತಹ ಆಪ್ಷನ್ ಅಂದರೆ ನೋಡಿ, ಜೆ ಡಿ ಎಸ್ ಪಕ್ಷದ ಜೊತೆಗೆ ಸೇರಬಹುದು, ಆದರೆ ಮತ್ತೆ ಅದು ಹೋಗಿ ಎಲ್ಲಿ ಸೇರೋದು? ಬಿ ಜೆ ಪಿನೇ. ಅಂದರೆ ಮೈತ್ರಿಯಲ್ಲಿರೋ ಕಾರಣಾಂತರಗಳಿಂದ ಮತ್ತೆ ಭಾರತೀಯ ಜನತಾ ಪಾರ್ಟಿಗೇನೆ ಸೊ ಇವರು ಇದು ಮಾಡಬೇಕಾಗತ್ತೆ. ಹಾಗಾಗಿ ಜೆ ಡಿ ಎಸ್ಗೂ ಸೇರ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಬೇಡಪ್ಪ ಬೇರೆ ಕಡೆ ಬಂದ್ಬಿಡೋಣ ಕಾಂಗ್ರೆಸ್ಗೆ ಅಂತ ಅನ್ಕೊಂಡ್ರೆ ಕಾಂಗ್ರೆಸ್ಗೆ ಇವರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ಕೇವಲ ಒಂದೊಂದು ಜನಾಂಗಗಳಿಗೆ ಮಾತ್ರ ಸೀಮಿತ ಆಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಇವರನ್ನ ಸಹ ಕರ್ಕೊಳ್ಳೋದಿಲ್ಲ. ಇವ್ರು ಹೋಗ್ತೀನಿ ಅಂದ್ರೆ ಕರ್ಕೋಬಹುದು, ಬಟ್ ಇವರು ಹೋಗೋದಾದ್ರೆ ಒಂದು ಪವರ್ಫುಲ್ ಲೀಡರ್ಶಿಪ್ ಅನ್ನು ಕಳ್ಕೊಂಡು ಹೋಗ್ಬೇಕಾಗತ್ತೆ. ಅದೇನಪ್ಪ ಅಂದ್ರೆ ಹಿಂದೂ ಫೈರ್ ಬ್ರ್ಯಾಂಡ್. ಸೊ ಇದನ್ನ ಕಳ್ಕೊಂಡು ಕಾಂಗ್ರೆಸ್ಗೆ ಹೋಗ್ಬೇಕಾಗತ್ತೆ. ಈ ವಿಚಾರಗಳು ಯತ್ನಾಳ್ ಅವರಿಗೆ ಗೊತ್ತೇ ಇದೆ. ಈಗ ಅವರಿಗೆ ಅನಿವಾರ್ಯ ಆಗಿರೋದೇನಪ್ಪ ಅಂದ್ರೆ ಹೊಸ ಪಕ್ಷ ಕಟ್ಟಬೇಕು. ಹೊಸ ಪಕ್ಷ ಕಟ್ಟೋದಾದ್ರೆ ಅದೇನು ಆಟ ಅಲ್ಲ, ಹೊಸ ಪಕ್ಷ ಕಟ್ಟಿ ಮತ್ತೆ ಬಿಡೋದು. ಅದಕ್ಕೊಂದಿಷ್ಟು ಸಂಪತ್ತು ಸುರಿಬೇಕಾಗುತ್ತೆ. ಸಂಪತ್ತು ಅಂದ್ರೆ ಹಣ ಹಾಕಬೇಕಾಗತ್ತೆ. ನನಗೆ ಸು ತುಂಬ ನೇಮ್ ಇದೆ, ಫೇಮ್ ಇದೆ, ನಾನು ದುಡ್ಡು ಖರ್ಚು ಮಾಡ್ದೇನೆ ಪಕ್ಷ ಕಟ್ತೀನಿ, ಸಾಧ್ಯ ಇಲ್ಲ. ಪಕ್ಷ ಕಟ್ಟಲಿಕ್ಕೆ ಒಂದಿಷ್ಟು ದುಡ್ಡು ಹಾಕಲೇಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಏನಪ್ಪಾ ಅಂದ್ರೆ ಯತ್ನಾಳ್ ಹೊಡೆತ ಬೀಳುತ್ತೆ. ಸಂಪತ್ತು ಸುರಿಬೇಕಲ್ಲ, ಆಯ್ತು ಹಂಗೋ ಹಿಂಗೋ ಮಾಡಿ ಯತ್ನಾಳ್ರವರು ಸಂಪತ್ತು ಸುರಿದು ಪಕ್ಷ ಕಟ್ಟಲಿಕ್ಕೆ ತೀರ್ಮಾನ ಮಾಡಿದ್ರು. ಪಕ್ಷ ಕಟ್ಟಲಿಕ್ಕೆ ಹೊರಟ್ರು ಹೊರಟರು ಪಕ್ಷನೂ ಕೂಡ ಕಟ್ಟಿದ್ರು. ಹಾಗಿದ್ದ ಮೇಲೆ ಪಕ್ಷ ಕಟ್ಟಿದಾದ ಮೇಲೆ ಇವರಿಗೆ ಯಾವ ಯಾವ ಜಾಗದಲ್ಲಿ ಶಾಸಕರು ಗೆಲ್ಲಬಹುದು ಅಂದ್ರೆ ಇವರು ಕಟ್ಟಿದಂಥದ್ದು ಒಂದು ಯಾವುದೋ ಒಂದು ಪಕ್ಷ, ಇವರು ಕಟ್ಟಿದ್ದು ಹಾ ಹಿಂದೂ ಪಕ್ಷ ಅಂತಾನೆ ಇಟ್ಕೊಳ್ಳಿ, ಹಿಂದೂ ಪಕ್ಷ ಅಂತಾನೆ ಕಟ್ಟಿದ್ರು ಅಂತ ಇಟ್ಕೊಳ್ಳಿ ಯತ್ನಾಳ್ರವರು. ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ, ಹಿಂದೂ ಪಕ್ಷ ಕಟ್ಟಿದ್ರು ಅಂತ ಇಟ್ಕೊಳ್ಳಿ. ಇನ್ನೂ ಅವ್ರ ಪಕ್ಷದ ಚಿಹ್ನೆ ಆಗಲಿ ಪಕ್ಷದ ನೇಮ್ ಆಗಲಿ ಮೆನ್ಷನ್ ಮಾಡಿಲ್ಲ.
ಹಿಂಗಾಗಿ ಹಿಂದೂ ಪಕ್ಷ ಕಟ್ಟಿದ್ರು ಅಂತ ಇಟ್ಕೊಳ್ಳಿ. ಅವ್ರ ಕ ಅವರು ಯಾವುದೇ ಯಾವುದೇ ಪಕ್ಷ ಕಟ್ಟಿದ್ರು ಸಹ ಹಿಂದುತ್ವದೇ ಕಟ್ಟೋದು, ಆಮೇಲೆ ಹಿಂದೂ ಜನಾಂಗಕ್ಕೆ ಸೀಮಿತವಾಗಿರುತ್ತೆ. ಸೊ ಹಂಗಾಗಿ ಹಿಂದೂನೇ ತಗೊಳ್ಳೋಣ, ಹಿಂದೂ ಪಕ್ಷ ಕಟ್ಟಿದ್ರು ಅಂತ ಇಟ್ಕೊಳ್ಳಿ. ಇವರಿಗೆ ಯಾವ ಯಾವ ಸ್ಥಳದಲ್ಲಿ ಯಾವ ಯಾವ ಕ್ಷೇತ್ರದ ಶಾಸಕರು ಗೆಲ್ಲಬಹುದು ಯತ್ನಾಳ್ರವರ ಶಾಸಕರು ಅಂತ ನೋಡ್ತಾ ಹೋಗೋದಾದ್ರೆ, ಒಂದಿಷ್ಟು ಕಡೆ ಮಾತ್ರ ಯತ್ನಾಳ್ರವರ ಪ್ರಭಾವ ಇದೆ. ರಾಜ್ಯದೆಲ್ಲೆಡೆಯೂ ಸಹ ಪ್ರಭಾವ ಯತ್ನಾಳ್ರವರದಿಲ್ಲ. ಇದನ್ನು ನಾವು ಆಲಿಸಬೇಕಾಗ್ತದೆ. ಸುಮ್ ಸುಮ್ಮನೆ ಏನೋ ಹೇಳಿದ್ರೆ ಅರ್ಥ ಅಲ್ಲ. ಎಲ್ಲ ರಾಜ್ ಎಲ್ಲ ಈ ರಾಜ್ಯದಲ್ಲಿ ಎಲ್ಲ ಸಹ ಕಡೆಯೂ ಅವ್ರದ ಒಂದು ಪ್ರಚಾರ ಇಲ್ಲ. ಕೆಲವು ಕಡೆ ಪ್ರಚಾರ ಇದೆ, ಕೆಲವೊಂದಿಷ್ಟು ಕಡೆ. ಎಲ್ಲೆಲ್ಲಿ? ಮೊದಲನೇದಾಗಿ ವಿಜಯಪುರ, ಬಸವನ ಬಾಗೇವಾಡಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಹ್ಮ್ ಇನ್ನು ಒಂದೆರಡು ಮೂರು ಕಡೆ ಇವರ ಪ್ರಭಾವ ಹಾಗೆ ಇದೆ. ಹಾಗಿದ್ರೆ ಇಷ್ಟು ಕಡೆ ಇವರು ಶಾಸಕರನ್ನ ನಿಲ್ಲಿಸಿದಾಗ, ಇಷ್ಟೂ ಕಡೆ ಬಸನಗೌಡ ಯತ್ನಾಳ್ರವರ ಹಿಂದೂ ಪಕ್ಷದಿಂದ ಇವರು ಶಾಸಕರನ್ನ ನಿಲ್ಲಿಸಿದಾಗ ಎಷ್ಟು ಶಾಸಕರು ಗೆದ್ದು ಬರಬಹುದು? ಭಾರತೀಯ ಜನತಾ ಪಾರ್ಟಿ ಅಂದಾಗ ಅಲ್ಲಿ ನೆನಪಾಗದೆ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಜಿಯವರು ಬೇಕು ನಮಗೆ, ನರೇಂದ್ರ ಮೋದಿಜಿಯವರು ಬೇಕು ಅಂತ ಇವತ್ತಿನ ಯುವಕರು ಹೇಳ್ತಾರೆ, ಅಂದ್ರೆ ಹಿಂದೂಗಳು ಹೇಳ್ತಾರೆ. ಹಾಗಿದ್ದ ಮೇಲೆ ನರೇಂದ್ರ ಮೋದಿಯವರು ಬೇಕು ಅಂದ್ರೆ ಈ ಕಡೆ ಯತ್ನಾಳ್ ಪಕ್ಷಕ್ಕೆ ಓಟ್ ಹಾಕ್ಲಿಕ್ಕಾಗಲ್ಲ, ಈ ಕಡೆ ಯತ್ನಾಳ್ ಬೇಕು ಅಂದ್ರೆ ನರೇಂದ್ರ ಮೋದಿಯವರಿಗೆ ಓಟ್ ಹಾಕ್ಲಿಕ್ಕಾಗಲ್ಲ. ಇಲ್ಲಿ ಸ್ವಲ್ಪ ಬದಲಾವಣೆಗಳಾಗತ್ತೆ. ಹಾಗಿದ್ದ ಮೇಲೂ ಸಹ ನಮಗೆ ಯತ್ನಾಳ್ರವರು ರಾಜ್ಯದಲ್ಲಿ ಬೇಕೇ ಬೇಕು ಅಂತ ಏನಾದರೂ ಜನಗಳ ತಲೆಯಲ್ಲಿ, ಅಂದ್ರೆ ಪಂಚಮಸಾಲಿ ಒಕ್ಕಲಿಗರ ತಲೆಯಲ್ಲಿ ಬಂದಿದ್ದೇ ಆದರೆ ಯತ್ನಾಳ್ರವರು ಕೈ ಎಷ್ಟು ಹಿಡಿಬಹುದು, ಯತ್ನಾಳ್ ಪಕ್ಷಕ್ಕೆ ಎಷ್ಟು ಸೀಟ್ ಅಂದ್ರೆ ಎಷ್ಟು ಶಾಸಕರನ್ನ ಗೆಲ್ಲಿಸ್ಕೊಂಡು ಬರೋದಕ್ಕೆ ಸಾಧ್ಯ ಆಗಬಹುದು? ಒಂದು ಸುಮಾರು ಒಂದು ಉಲ್ಲೇಖವನ್ನು ಮಾಡಿ ತಿಳಿಸೋದಾದ್ರೆ ಒಂದು ಏಳರಿಂದ ಎಂಟು ಸೀಟ್ಗಳನ್ನು ಇವರು ಗೆಲ್ಲಬಹುದು, ಏಳರಿಂದ ಎಂಟು ಶಾಸಕರನ್ನ ಗೆಲ್ಲಬಹುದು. ಅರ್ಥ ಆಯ್ತಾ? ಸೊ ಅದು ಏನು ಹಿಂದುತ್ವದ ಬಯಾರ್ ಬ್ರ್ಯಾಂಡ್, ಅದರ ಜೊತೆಗೆ ಪಂಚಮಸಾಲಿ ಹಾಗೂ ಒಕ್ಕಲಿಗ ಇವರ ಒಂದು ಮನಸ್ಸಾಕ್ಷಿಯಾಗಿ ಗೆಲ್ಲಬೇಕು. ಆ ಸಂದರ್ಭದಲ್ಲಿ ಮಾತ್ರ ಇವರು ಏಳರಿಂದ ಎಂಟು ಕ್ಯಾಂಡಿಡೇಟ್ಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ. ಹೌದಪ್ಪ, ಏಳರಿಂದ ಎಂಟು ಕ್ಯಾಂಡಿಡೇಟ್ಗಳನ್ನು ಗೆದ್ರು ಯತ್ನಾಳ್ರವರು. ಹಾಗೆದ್ದ ಮೇಲೆ ಮತ್ತಿವರು ಎಲ್ಲಿಗೆ ಹೋಗ್ಬೇಕಾ? ಏಳು ಎಂಟು ಶಾಸಕರನ್ನು ತಗೊಂಡು ಮತ್ತೆ ಎಲ್ಲಿಗೆ ಹೋಗ್ಬೇಕು? ಹಾಗಾದ್ರೆ ಪಕ್ಷ ಕಟ್ತಾರೆ, ಬಟ್ ಏಳು ಎಂಟು ಸೀಟ್ಗಳನ್ನು ತಗೊಂಡು ಮತ್ತೆ ಎಲ್ಲಿಗೆ ಹೋಗ್ಬೇಕು ಇವರು? ಒಂದು ಜೆ ಡಿ ಎಸ್ ಸೇರಬೇಕು, ಇಲ್ಲ ಮತ್ತೆ ಬಿ ಜೆ ಪಿಗೆ ಹೋಗ್ಬೇಕು.
ಪಕ್ಷ ಕಟ್ಟಿದ್ದಾರೆ, ಏಳೆಂಟು ಸೀಟ್ ಗೆದ್ದಿದ್ದಾರೆ, ಆದರೂ ಸಹ ಮತ್ತೆ ಬಿ ಜೆ ಪಿಗೆ ಮುಖ ಮಾಡಬೇಕು, ಇಲ್ಲ ಜೆ ಡಿ ಎಸ್ಗೆ ಮುಖ ಮಾಡಬೇಕು. ಜೆ ಡಿ ಎಸ್ಗೆ ಮುಖ ಮಾಡಿದ್ರು ಅದು ಬಿ ಜೆ ಪಿಗೆ ಕೌಂಟ್ ಆಗುತ್ತೆ, ಯಾಕಂದ್ರೆ ಮೈತ್ರಿಯಲ್ಲಿದ್ದಾರಲ್ಲ. ಇದು ದೊಡ್ಡ ಸಮಸ್ಯೆ ಯತ್ನಾಳ್ ಅವರಿಗೆ. ಪಕ್ಷ ಕಟ್ಟಿದ್ರೂ ಸಮಸ್ಯೆ, ಪಕ್ಷ ಕಟ್ಟಲಿಲ್ಲ ಅಂದ್ರೂ ಸಮಸ್ಯೆ. ಯಾಕಪ್ಪ ಅಂದ್ರೆ ಸಮಸ್ಯೆ. ಈ ಸಮಸ್ಯೆಯನ್ನ ಇವ್ರು ಹೇಗೆ ಬಗೆಹರಿಸ್ಕೋಬಹುದು? ಯತ್ನಾಳ್ರು ಹೇಗೆ ಬಗೆಹರಿಸ್ಕೋಬಹುದು? ಇವರು ರಾಜ್ಯದ ಎಲ್ಲಾ ಕಡೆಯೂ ಸಹ, ಬರೀ ಕೆಲವೊಂದು ಕಡೆ ಅಲ್ಲ, ರಾಜ್ಯದ ಮೂಲೆ ಮೂಲೆಯಲ್ಲೂ ಅಷ್ಟೂ ಮತಕ್ಷೇತ್ರಗಳಲ್ಲೂ ಇವರು ಶಾಸಕರನ್ನ ಆಯ್ಕೆ ಮಾಡಿ ನಿಲ್ಲಿಸಬೇಕು. ಆ ಸಂದರ್ಭದಲ್ಲಿ ಇಡೀ ರಾಜ್ಯದೆಲ್ಲೆಡೆ ಬಸನಗೌಡ ಯತ್ನಾಳ್ ಫೈರ್ ಬ್ರ್ಯಾಂಡ್, ಈತನಿಗೆ ನಾವು ಮತ ಕೊಟ್ಟರೆ ನಮ್ಮ ರಾಜ್ಯ ನೆಮ್ಮದಿಯಾಗಿರುತ್ತೆ, ಮತ್ತೆ ಒಕ್ಕಲಿಗ ಸಮುದಾಯ ಮತ್ತೆ ಪಂಚಮಸಾಲಿ ಸಮುದಾಯ, ಹಿಂದುತ್ವಕ್ಕೆ ಸಂಬಂಧಪಟ್ಟಂತ ಎಲ್ಲರೂ ಸಹ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಕಷ್ಟಗಳಿಗೂ ಆಗಿರ್ಬೋದು, ಇನ್ನೊಂದು ಧರ್ಮಕ್ಕಾಗಿರ್ಬೋದು, ನೆಮ್ಮದಿಯಾಗಿರಬೇಕು ಅಂದ್ರೆ ಸುಮಾರು ಇವರಿಗೆ ರಾಜ್ಯದೆಲ್ಲೆಡೆಯೂ ಸಹ ಸೇರಿ ಒಂದು ನಿಗದಿಯ ಶಾಸಕರ ಕೌಂಟ್ ಬರಬೇಕು. ಎಷ್ಟಪ್ಪ ಮಿನಿಮಮ್? ಏನೂ ಇಲ್ಲ ಅಂದ್ರೆ ಮೂವತ್ತೈದರಿಂದ ಮೂವತ್ತೈದರಿಂದ ನಲವತ್ತು ಸೀಟ್ಗಳನ್ನು ಇವರು ಗೆಲ್ಲಬೇಕು. ಎಷ್ಟು ಹೇಳಿ? ಮೂವತ್ತೈದರಿಂದ ನಲವತ್ತು ಸೀಟ್ಗಳನ್ನು ಗೆಲ್ಲಬೇಕು. ಆಗ ಇವ್ರದೇ ಆದಂಥ ಒಂದು ಡಿಮ್ಯಾಂಡ್ ಬರುತ್ತೆ ಇವ್ರ ಪಕ್ಷಕ್ಕೆ. ಯಾವ ಡಿಮ್ಯಾಂಡ್ ಬರುತ್ತೆ? ಮೈತ್ರಿ ಡಿಮ್ಯಾಂಡ್ ಬರುತ್ತೆ. ಮೈತ್ರಿ ಅಂದ್ರೆ ಸೊ ಈಗ ಜೆ ಡಿ ಎಸ್ ಇದೆಯಲ್ಲ, ಹಿಂಗೆ ಒಂದು ಮೈತ್ರಿ ಡಿಮ್ಯಾಂಡ್ ಬರುತ್ತೆ. ಆವಾಗ ನಾನು ನಿಮ್ಮ ಜೊತೆ ಸೇರಬೇಕು ಅಂದ್ರೆ ನನಗೆ ಎರಡೂವರೆ ವರ್ಷ ಮುಖ್ಯಮಂತ್ರಿ ಸ್ಥಾನ ಬೇಕು, ನನ್ನ ಮೂವತ್ತು ನಲವತ್ತು ಶಾಸಕರಿಗೆ ಇಂತಹ ಇಂತಹ ಹುದ್ದೆಗಳು ಬೇಕು ಅಂತ ಡಿಮ್ಯಾಂಡ್ ಮಾಡಬಹುದು. ಯಾರು? ಯತ್ನಾಳ್, ಬಸನಗೌಡ ಯತ್ನಾಳ್ ಅವರು. ಆದರೆ ಮೂವತ್ತು ನಲವತ್ತು ಸೀಟ್ಗಳನ್ನು ಗೆಲ್ಲುವುದು ಸುಲಭ ಅಲ್ಲ. ಆದರೆ ಹೊಸ ಪಕ್ಷ ಯತ್ನಾಳ್ ಕಟ್ಟಿದ್ದೇ ಆದರೆ ಭಾರತೀಯ ಜನತಾ ಪಾರ್ಟಿ ಹೊಡೆತ ಬೀಳೋದಂತೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹೆಂಗೆ ಹೊಡೆತ ಬೀಳುತ್ತೆ? ಇವರು ಮಿನಿಮಮ್ ಏನೂ ಇಲ್ಲ ಅಂದರೆ ಒಂದಿಷ್ಟು ಕಡೆ ಇವರು ಭಾಳ ಪ್ರಚಾರ ಮಾಡಿ ಭಾಳ ದೊಡ್ಡ ಮಟ್ಟದಲ್ಲಿ ಪಕ್ಷ ನಿರ್ಮಿಸ್ತೀನಿ, ನಾನು ಬಿಡೋದಿಲ್ಲ ಅಂತೇಳಿ ಹಠ ತೊಟ್ಟು ದೊಡ್ಡ ಮಟ್ಟದಲ್ಲಿ, ಅದಂದರೆ ಇವರ ಶಕ್ತಿ ಮೀರಿ ಪ್ರಯತ್ನ ಪಟ್ಟಾಗ ಇವರಿಗೊಂದು ಹದಿನೈದು ಸೀಟ್ ಗೆದ್ದು ಬಿಟ್ಟರೂ ಸಹ ಅದು ಹದಿನೈದು ಸೀಟ್ ಬಿ ಜೆ ಪಿಯದ್ದೇ ಆಗತ್ತೆ. ಆದರೆ ಕಾಂಗ್ರೆಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕಾಂಗ್ರೆಸ್ ಅದು ಒನ್ ಸೈಡ್ ಬರುತ್ತೆ. ಈಗ ಒನ್ ಸೈಡ್ ಅಂದ್ರೆ ಹೆಂಗು, ಕಾಂಗ್ರೆಸ್ಸಿಗೆ ಏನಿದೆಯಲ್ಲ, ಈ ಕಾಂಗ್ರೆಸ್ನವರು ಯಾರೂ ಸಹ ಯತ್ನಾಳಿಗೆ ಬೆಂಬಲನೇ ಕೊಡೋದಿಲ್ಲ, ಅಥವಾ ಯತ್ನಾಳ್ಗೆ ಕಾಂಗ್ರೆಸ್ನ ಮತ ಬ್ಯಾಂಕ್ಗಳು ವಾಪಸ್ ಹೊಡೆದು ಬರೋದಿಲ್ಲ, ಅದಂತೂ ಸತ್ಯ. ಯಾಕಂದ್ರೆ ಕಾಂಗ್ರೆಸ್ಗೆ ಕಾಂಗ್ರೆಸ್ ಫಿಕ್ಸ್ ಇವೆ. ಇವರು ಬಿ ಜೆ ಪಿಯವರಾಗಿರೋದ್ರಿಂದ, ಅದರಲ್ಲೂ ಹಿಂದೂ ಫೈರ್ ಬ್ರ್ಯಾಂಡ್ ಆಗಿರೋದ್ರಿಂದ ಬಿ ಜೆ ಪಿಗೆ ಹೊಡೆತ ಬೀಳೋದು. ಅಂದ್ರೆ ಉದಾಹರಣೆ ತಗೊಳ್ಳಿ, ಈಗ ಉದಾಹರಣೆ ಏನು ತಗೊಳ್ತೀವಿ, ಅಪ್ಪನಿಗೆ ಇಬ್ಬರು ಮಕ್ಕಳು, ಅಪ್ಪನಿಗೆ ಇಬ್ಬರು ಮಕ್ಕಳು, ಐದು ಎಕರೆ ಜಮೀನು, ಆಯ್ತಾ? ಸೊ ಇನ್ನೊಬ್ಬ ಚಿಕ್ಕಪ್ಪನ ಮಗನೋ ದೊಡ್ಡಪ್ಪನ ಮಗನೋ, ಹಾ ಅವನೊಬ್ಬ ಬಂದ ಯಾಡಾದ್ರೆ ಅವನಿಗೇನಾದರೂ ಅದರಿಂದ ಆಸ್ತಿ ಹೋಗ್ಬಿಡತ್ತಾ? ಅಥವಾ ಮನೆ ಫಂಕ್ಷನ್ನಲ್ಲಿ ಬಂದಾಗ ಆಸ್ತಿ ಹೋಗ್ಬಿಡತ್ತಾ? ಅಥವಾ ನಾವು ನೀವು ಎಲ್ಲ ಒಂದೇ ಅಂತ ಹೇಳಿದ ತಕ್ಷಣ ಆಸ್ತಿ ಹೋಗ್ಬಿಡತ್ತಾ? ಇಲ್ಲ. ಅಪ್ಪನಿಗೆ ಇಬ್ಬರೇ ಮಕ್ಕಳಂದ್ರೆ ಇಬ್ಬರು ಮಕ್ಕಳಲ್ಲಿ ಎರಡೂವರೆ, ಅವನಿಗೆ ಎರಡೂವರೆ ಎಕರೆ ಇವನಿಗೆ ಹೋಗುತ್ತೆ. ಕಾಕನ ಮಗನೋ ತಮ್ಮ ಚಿಕ್ಕಪ್ಪನ ಮಗನೋ ದೊಡ್ಡಪ್ಪನ ಮಗನಿಗೂ ಆಸ್ತಿ ಹೋಗಲ್ಲ. ಹಾಗೆ ಕಾಂಗ್ರೆಸ್ ಪಕ್ಷ ಇರೋದು. ಕಾಂಗ್ರೆಸ್ ಪಕ್ಷಕ್ಕೆ ಈ ಓಟ್ಗಳು ಫಿಕ್ಸ್. ಇನ್ನು ಯತ್ನಾಳ್ ಬೇರೆ ಇದು. ಯತ್ನಾಳ್ಗೆ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಮತ ಕೂಡ ಬರೋದಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿಯಿಂದಾನೇ ಒಡೆದು ಡಿವೈಡ್ ಆಗಿ ಯತ್ನಾಳಿಗೆ ಬರೋದು. ಹಿಂದೂ ಏನು ಜನಾಂಗ ಇದೆ ಯತ್ನಾಳಿಗೆ ಹಾಕೋದು. ಅವಾಗ ಬಿ ಜೆ ಪಿಗೆ ಕಡಾಖಂಡನೀಯ ಹೊಡೆತ ಬೀಳುತ್ತೆ. ಒಂದು ಹದಿನೈದು ಸೀಟ್ ಕಡಿಮೆ ಬಿತ್ತು ಅಂತ ತಿಳ್ಕೊಳ್ಳಿ ಮೆಜಾರಿಟಿ ಆಗಲಿಕ್ಕೆ. ಹದಿನೈದು ಸೀಟ್ ಇವ್ರು ಗೆದ್ದುಬಿಟ್ಟಿದ್ದಾರೆ, ಒಂದು ಹದಿನೈದು ಸೀಟ್ ಬಿ ಜೆ ಪಿಗೆ ಬ ಕಮ್ಮಿ ಬಿದ್ದಿದೆ, ಅಥವಾ ಹದಿನಾಲ್ಕು ಅಥವಾ ಅಥವಾ ಹತ್ತು ಸೀಟ್ ಕಡಿಮೆ ಬಿದ್ದಿದೆ ಅಂದರೆ ಆಗ ಅದನ್ನು ಯತ್ ಯತ್ನಾಳೆ ಕಸ್ಕೊಂಡಿದ್ದಾರೆ ಅಂತ ಅರ್ಥ. ಬಿ ಜೆ ಪಿಗೆ ಟಕ್ಕರ್ ಕೊಟ್ಟಿದ್ದು ಯತ್ನಾಳೆ ಅಂತ ಅರ್ಥ. ಅವಾಗ ಯತ್ನಾಳ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಮತ್ತೆ ಮೈತ್ರಿ ಆಗ್ಲಿಕ್ಕೆ ಹೊರಟ್ರೆ ನನಗೆ ಎರಡೂವರೆ ವರ್ಷ ಮುಖ್ಯಮಂತ್ರಿ ಬೇಕು ಅಂತ ಕೇಳಬಹುದು. ಆದರೆ ಇವನು ಎರಡೂವರೆ ವರ್ಷ ಮುಖ್ಯಮಂತ್ರಿ ಬೇಕು ಅಂತ ಕೇಳಿದಾಗ ಆ ಕಡೆ ಜೆ ಡಿ ಎಸ್ ಏನಾದರೂ ಅದು ಕೂಡ ಒಂದು ಹತ್ತರಿಂದ ಇಪ್ಪತ್ತು ಮೂವತ್ತು ಗೆದ್ದು ಬಿಟ್ಟಿದ್ರೆ ಅವಾಗ ಅದರ ಜೊತೆನೇ ಮೈತ್ರಿ ಮಾಡ್ಕೊಳ್ತಾರೆ, ನನಗೆ ಎರಡು ವರ್ಷ ಕುಡಿ ಸಾಕು ಅಂತಾರೆ ಆ ಕಡೆ ಕುಮಾರಣ್ಣ. ಆಗ್ಲೂ ಯತ್ನಾಳಗೆ ಹೊಡ್ತಾನೆ. ಅಥವಾ ಕಾಂಗ್ರೆಸ್ ಒಂದು ಹತ್ತು ಸೀಟು ಹದಿನೈದು ಸೀಟು ಕಡಿಮೆ ಬಿದ್ದಿದೆ ಮೈತ್ರಿ ಆಗ್ಲಿಕ್ಕೆ ಬಾ ಅಂದ್ರು ಸಹ ಕಾಂಗ್ರೆಸ್ಗೆ ಇವ್ರು ಹೋಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಜೊತೆ ಇವರು ಸರಿ ಹೊಂದಲ್ಲ. ಹೀಗಾಗಿ ಯತ್ನಾಳ್ ಹೊಸ ಪಕ್ಷ ಕಟ್ಟಿದ್ರೂ ಸಹ ಸ್ವಲ್ಪ ತೊಂದರೆಗಳಿದೆ. ಇಲ್ಲಪ್ಪ ಅಂದ್ರೆ ಒಂದು ವೇಳೆ ಇವರು ಮೂವತ್ತು ನಲವತ್ತು ಸೀಟ್ ಗೆದ್ದು ಬಿಟ್ರೆ ಯತ್ನಾಳ್ ಅವರು, ಆಗ ಮಾತ್ರ ಯತ್ನಾಳ್ ಫೈರ್ ಬ್ರ್ಯಾಂಡ್. ಸೊ ಇವ್ರದೇ ಆದಂಥ ಒಂದು ಪ್ರಾದೇಶಿಕ ತಮ್ಮದೇ ಆದಂಥ ಪಕ್ಷ ಒಂದು ಗಟ್ಟಿಯಾಗಿ ನಿಲ್ತಕ್ಕಂಥದ್ದಾಗತ್ತೆ. ಆ ಸಂದರ್ಭದಲ್ಲಿ ಯತ್ನಾಳರನ್ನು ಮುರಿಸಲಿಕ್ಕೆ ಯಾರ ಕೈಯಿಂದನೂ ಆಗಲ್ಲ. ಮೂವತ್ತು ನಲವತ್ತು ಸೀಟ್ ಗೆಲ್ಲಬೇಕು ಯತ್ನಾಳ್. ಆ ಸಂದರ್ಭದಲ್ಲಿ ಮಾತ್ರ ಬಿ ಜೆ ಪಿಯೂ ಸಹ ಭಾರತೀಯ ಜನತಾ ಪಾರ್ಟಿಲಿರೋ ಯಡಿಯೂರಪ್ಪನೂ ಆಗಬಹುದು, ಮತ್ತೆ ವಿಜಯೇಂದ್ರ ಆಗಬಹುದು, ಈ ಕಡೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಸಹ ಇವ್ರದೇ ಕಾಲು ಬೀಳ್ಬೇಕಾಗತ್ತೆ ಅವಾಗ ಯತ್ನಾಳ್ರವ್ರದ್ದು. ಯಾಕಂದ್ರೆ ಮೂವತ್ತು ನಲವತ್ತು ಸೀಟ್ ಗೆದ್ಕೊಂಡು ಕೂತಿರ್ತಾನಲ್ಲ ಅಪ್ಪಯ್ಯ, ಎಲ್ಲಿ ಎಲ್ಲಿ ಥರದ ಮೂವತ್ತು ನಲ್ವತ್ತು ಸೀಟು ಮೈತ್ರಿಗೆ ಹೋಗ್ಬೇಕಂದ್ರೆ ಇವ್ರ ಮನೆಗೆ ಬರ್ಬೇಕು, ಅವಾಗ ಯತ್ನಾಳ್ ಮನೆಗೆ ಬರಬೇಕು. ನಮ್ಮ ಜೊತೆಗೆ ಮೈತ್ರಿ ಆಗಪ್ಪ, ನಿನಗೆ ಇಷ್ಟು ವರ್ಷ ಅಧಿಕಾರ ಕೊಡ್ತೀವಿ, ನಿನ್ನ ಜೊತೆ ಬಂದ ಶಾಸಕರಿಗೆಲ್ರಿಗೂ ಸಹ ನಿನ್ನ ಪಕ್ಷದ ಶಾಸಕರಿಗೆ ಇಂತಿಂತ ಅಂತ ಅಧಿಕಾರವನ್ನು ನಾವು ಕೊಡ್ತೀವಿ ಅಂತ ಹೇಳಿ ಕೇಳಬಹುದು. ಆದರೆ ಈ ಕಡಿಮೆ ಗೆಲ್ಲಬಾರ್ದು. ಒಂದು ಮೂವತ್ತರಿಂದ ನಲವತ್ತು ಸೀಟ್ಗಳನ್ನ ಯತ್ನಾಳ್ ಗೆದ್ದಾಗ ಮಾತ್ರ ಈ ಡಿಮ್ಯಾಂಡ್ ಬರುತ್ತೆ. ಇಲ್ಲ ಹದಿನೈದು ಗೆದ್ದೆ, ಹತ್ತು ಗೆದ್ದೆ, ಆರು ಗೆದ್ದೆ, ಎಂಟು ಗೆದ್ದೆ ಅಂದರೆ ಈ ಡಿಮ್ಯಾಂಡ್ ಬರೋದಿಲ್ಲ. ಅವಾಗ ಯತ್ನಾಳ್ ಸ್ವತಃ ತಾನೇ ಯಾವುದಾದ್ರೂ ಪಕ್ಷಕ್ಕೆ ಹೋಗಿ ಸೇರ್ಬೇಕಾಗ್ತದೆ. ಈ ಸಮಸ್ಯೆ ಆಯಿತು. ಆದರೆ ಇನ್ನೊಂದು ನಿಮಗೆ ನಿಗದಿ ಉತ್ತರವನ್ನು ನಾನು ಕೊಡ್ತೀನಿ. ನಿಗದಿ ಉತ್ತರ ಏನಪ್ಪ ಅಂದರೆ, ನೀವು ಹಿಂದೆ ಗಮನಿಸಿರಬಹುದು, ನಮ್ಮಲ್ಲಿ ಪ್ರಾದೇಶಿಕವಾಗಿ ನಮ್ಮ ರಾಜ್ಯದಲ್ಲಿ ರಾಜ್ಯದ ರಾಜಕಾರಣದಲ್ಲಿ ಪಕ್ಷಗಳನ್ನು ಕಟ್ಟಿ ಬೆಳೆಸಿ ಆ ಪಕ್ಷಗಳಿಗೆ ಬಂದಂತಹ ರಿಸಲ್ಟ್ ಎಷ್ಟು, ಅದರಲ್ಲಿ ಯಶಸ್ವಿಯಾಗಿದ್ಯಾರು ಅಂತ ನೋಡೋದಾದರೆ ಕೇವಲ ದೇವೇಗೌಡರು ಮಾತ್ರ ಯಶಸ್ವಿಯಾಗಿದ್ದು ಪಕ್ಷ ಕಟ್ಟೋದ್ರಲ್ಲಿ. ಇನ್ನೊಬ್ರು ಕೂಡ ಯಶಸ್ವಿ ಆಗಿದ್ರು, ಅವರಿಗೂ ಕೂಡ ಹತ್ತು ಸೀಟ್ಗಳನ್ನ ಮೊದಲನೇ ಬಾರಿಗೆ ಆರಿಸ್ಕೊಂಡ್ ಬಂದಿದ್ರು. ಬಟ್ ಅವ್ರದಲ್ಲಿ ಏನೋ ಸಮಸ್ಯೆಗಳಾಗಿ ಅಲ್ಲಿ ಆ ಪಕ್ಷ ಚಿತ್ರ ಆಗುತ್ತೆ. ದೇವೇಗೌಡರದ್ದು ಮಾತ್ರ ಹಾಗೆ ಕಂಟಿನ್ಯೂ ಆಗ್ತಾ ಬಂತು. ಒಂದು ಹತ್ತು ಗೆಲ್ಲಿ, ಇಪ್ಪತ್ತು ಗೆಲ್ಲಿ, ಹತ್ತೊಂಬತ್ತು ಗೆಲ್ಲಿ, ಐವತ್ತು ಗೆಲ್ಲಿ, ಐವತ್ತೆಂಟು ಗೆಲ್ಲಿ, J D S party is grow. ಅದ್ರ ಜೊತೆಗೆ ಅದು ಬಿದ್ದೋದ್ರೂ ಸಹ ಮತ್ತೆ ಅದನ್ನ ರಿಕವರ್ ಮಾಡಲಿಕ್ಕೆ ದೇವೇಗೌಡರು ಇದ್ರು. ಸೊ ಹಂಗೆ ಅದು, ಹಾಗಾಗಿ ಆ ಒಂದು ಪಕ್ಷ ಗಟ್ಟಿಯಾಗಿ ಇರೋದು. ಈಗ ಆ ಪಕ್ಷಕ್ಕೂ ಕೂಡ ಹೊಡೆತ ಬೀಳ್ತಿದೆ, ನೀವೆಲ್ಲ ಗಮನಿಸ್ಬೋದು. ಸೊ ಇಷ್ಟಿದೆ. ಹಂಗಾದ್ಮೇಲೆ ಕೆ ಜೆ ಪಿ ಅಂತೇಳಿ ಒಂದು ಪಕ್ಷ ಯಡಿಯೂರಪ್ಪನವರು ಬಿ ಜೆ ಪಿಯಿಂದ ಹೊರಗೋಗಿ ಕಟ್ತಾರೆ. ಆ ಪಕ್ಷಕ್ಕೆ ಎಷ್ಟು ಬಂತು ಹಾಗಾದ್ರೆ? ಸ್ವತಃ ಬಿ ಜೆ ಪಿಗೆ ಅನಿವಾರ್ಯವಾಗಿರೋ ಯಡಿಯೂರಪ್ಪನವರೇ ಹೊರಗಡೆ ಬಂದು ಪಕ್ಷ ಕಟ್ಟದಾಗ ಬಂದಿದ್ದು ಕೇವಲ ಆರು ಸೀಟ್ಗಳು, ಐದೊಂದು ಆರು ಸೀಟ್ಗಳು ಮಾತ್ರ ಯಡಿಯೂರಪ್ಪನವ್ರಿಗೆ. ಆವಾಗ ಅನಿವಾರ್ಯ ಆಗತ್ತೆ, ಮತ್ತೆ ಬಿ ಜೆ ಪಿಗೆ ಬರಬೇಕಾಗತ್ತೆ, ಬಿ ಜೆ ಪಿಗೂ ಕೂಡ ಅನಿವಾರ್ಯ ಆಗತ್ತೆ. ಆವಾಗ ಹಿಂಗಾಗಿ ಮತ್ತೆ ಅವ್ರು ಸೇರ್ಕೊಂಡ್ರು, ಅದೇನೋ ಬಿ ಜೆ ಪಿಗೆ ಮತ್ತೆ ಯಡಿಯೂರಪ್ಪನವರೇ ರಿಕವರ್ ಆದರು. ಆದರೆ ಈಗ ಬಿ ಜೆ ಪಿಗೆ ಯತ್ನಾಳೆ ಅನಿವಾರ್ಯ ಅಂತೇನಿಲ್ವಲ್ಲ, ಈ ಥರ ಆಗುತ್ತಿದೆ. ಈಗ ಯತ್ನಾಳ್ ಹೊಸ ಪಕ್ಷ ಕಟ್ಟಲಿಕ್ಕೆ ಹೋದ್ರೂ ಸಹ ಸಾಕಷ್ಟು ಹೊಡೆತ ಇದೆ. ಇಲ್ಲ ಇನ್ ಕೇಸ್ ಹೊಸ ಪಕ್ಷ ಕಟ್ಟೇ ಬಿಟ್ಟೆ, ಆ ಪಕ್ಷದಿಂದ ನಲವತ್ತು ಶಾಸಕರನ್ನ ಆಯ್ಕೆ ಮಾಡೇ ಬಿಟ್ಟೆ ಅಂದ್ರೆ ಯತ್ನಾಳ್ ಡಿಮ್ಯಾಂಡ್ ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಿಸುತ್ತೆ. ಅವಾಗ ಭಾರತೀಯ ಜನತಾ ಪಾರ್ಟಿ ಆಗಲಿ, ಕಾಂಗ್ರೆಸ್ ಪಾರ್ಟಿ ಆಗಲಿ, ಜೆ ಡಿ ಎಸ್ ಪಾರ್ಟಿ ಆಗಲಿ, ಇವೆಲ್ಲ ಮೂರೂ ಪಕ್ಷಗಳು ಸಹ ಆಗ ಯತ್ನಾಳ್ರವರೇ ನಮ್ಮ ಜೊತೆಗೆ ಬನ್ನಿ, ಯತ್ನಾಳ್ರವರೇ ನಮ್ಮ ಜೊತೆಗೆ ಬನ್ನಿ ಅಂತ ಕರಿಬೇಕಾಗ್ತದೆ. ಆಗ ಜೆ ಡಿ ಎಸ್ ಪಾರ್ಟಿಕ್ಕಿಂತ ಒಂದು ಕೈ ಮೇಲೆ ಯತ್ನಾಳ್ ಪಕ್ಷ ಇರುತ್ತೆ. ಸೊ ಹಿಂಗಾದ್ರೆ ಮಾತ್ರ ಯತ್ನಾಳ್ ಒಂದು ಡಿಮ್ಯಾಂಡ್ ಇದೆ, ಭವಿಷ್ಯ ಇದೆ ರಾಜಕೀಯದಲ್ಲಿ. ಇಲ್ಲಪ್ಪ ನನಗೆ ನಲವತ್ತು ಸೀಟ್ಗಳನ್ನು ಗೆಲ್ಲುವ ಶಕ್ತಿ ಇಲ್ಲ ಅಂದರೆ, ಮೂವತ್ತರಿಂದ ಮೂವತ್ತೈದು ನಲವತ್ತು ಸೀಟ್ಗಳನ್ನು ಗೆಲ್ಲುವ ಶಕ್ತಿ ನನಗಿಲ್ಲ ಅನ್ನೋದೇನಾದರೆ, ಯತ್ನಾಳ್ ಅವ್ರಿಗೆ ಇಲ್ಲ ಅನ್ನೋದೇ ಆದರೆ ಖಂಡಿತ ಹೊಸ ಪಕ್ಷ ಕಟ್ಟಿ ಕೂಡ ವೇಸ್ಟ್ ಆಗ್ತದೆ. ಹೊಸ ಪಕ್ಷ ಕಟ್ಟಲಿಕ್ಕೆ ಅವ್ರು ಕೈಯೇ ಹಾಕೋದಿಲ್ಲ. ಅವ್ರಿಗೆ ಗೊತ್ತಾಗಿರುತ್ತೆ ಶಕ್ತಿ ಎಷ್ಟಿದೆ ಅಂತೇಳಿ. ಅವ್ರು ಹೊಸ ಪಕ್ಷ ಕಟ್ಟಲಿಕ್ಕೆ ಕೈ ಹಾಕೋದಿಲ್ಲ. ಬಹುಶಃ ಮತ್ತಷ್ಟು ಬಿ ಜೆ ಪಿ ಸಹ ಇವರನ್ನು ಮನವೊಲಿಸಿ ಕರ್ಕೊಳ್ಳೋಕೆ ಟ್ರೈ ಮಾಡುತ್ತೆ. ಇವರು ಕೂಡ ಮತ್ತೆ ಬಿ ಜೆ ಪಿಗೆ ಹೋಗ್ಲಿಕ್ಕೆ ಟ್ರೈ ಮಾಡೇ ಮಾಡ್ತಾರೆ. ಇಷ್ಟಿದೆ. ಇಲ್ಲ, ನಾನು ಇನ್ಕೇಸ್ ಪಕ್ಷ ಕಟ್ಟೇ ಕಟ್ತೀನಿ, ನನ್ನ ಪಕ್ಷ ಕಟ್ಟಿ ನಾನು ಹೊಸ ಪಕ್ಷದಲ್ಲಿ ನಾನು ಮೆರೆದೇ ಮೆರಿತೀನಿ, ಹೊಸ ಪಕ್ಷ ಕಟ್ಟಿ ನಾನು ಪ್ರಾದೇಶಿಕವಾಗಿ ನನ್ನನ್ನು ನಾನು ಗುರುತಿಸಲ್ಪಡ್ತೀನಿ ಅಂತ ಯತ್ನಾಳ್ ಏನಾದರೂ ಹೊರಟ್ರೆ ನಲವತ್ತು ಸೀಟ್ಗಳನ್ನಾದರೂ ಕಮ್ಮಿ, ಏನೂ ಹೆಚ್ಚು ಕಡಿಮೆ ಅಂದರೂ ಒಂದು ಮೂವತ್ತರಿಂದ ನಲವತ್ತು ಸೀಟ್ಗಳನ್ನಾದರೂ ತರಲೇಬೇಕು. ಆಗ್ಲೇ ಇವ್ರಿಗೆ ಡಿಮ್ಯಾಂಡ್ ಬರೋದು, ಆಗ್ಲೇ ಎಲ್ಲ ಪಕ್ಷಗಳಿಗೂ ಸಹ ಕೊಡ್ತಾ ಬೀಳೋದು. ಇಷ್ಟು ಈ ಮ್ಯಾಟ್ರ್ ಇದೆ. ಒಟ್ಟಿನಲ್ಲಿ ಪಕ್ಷ ಕಟ್ಟೋದೇ ಆದರೆ ಇಷ್ಟು, ಪಕ್ಷ ಇನ್ನಿಲ್ಲಪ್ಪ, ಏನೋ ಒಂದು ಆಗೋದಾಗೋಯ್ತು ಅಂತ ಭಾರತೀಯ ಜನತಾ ಪಾರ್ಟಿ ಸೇರಬೇಕು, ಇಷ್ಟು ಮಾತ್ರ ಇದೆ. ಸೊ ಯತ್ನಾಳ್ರವರ ಮುಂದಿನ ನಡೆ ಹೇಗಿರುತ್ತೆ, ಯತ್ನಾಳ್ರವರು ಯಾವ ರೀತಿ ನಡ್ಕೊಳ್ತಾರೆ, ಹೊಸ ಪಕ್ಷ ಕಟ್ಟೋದ ಕೈ ಹಾಕ್ತಾರೆ, ಹೊಸ ಪಕ್ಷ ಕಟ್ಟೋದವ್ರದ್ದು ತಲೆ ಇದೆ, ಅದ್ರಗೋಸ್ಕರನೇ ಇದೆಲ್ಲ ಮಾಹಿತಿ ಹೊರಬೀಳ್ತಾ ಇರೋದಷ್ಟೇ. ಹೊಸ ಪಕ್ಷ ಕಟ್ಟಬೇಕು ಅಂತ ಚರ್ಚೆ ಕೂಡ ಮಾಡಿದ್ದಾರೆ, ಕೆಲವರ ಜೊತೆಗೆ ಮಾತುಕತೆ ಮಾಡಿದ್ದಾರೆ, ಎಷ್ಟೆಲ್ಲ ದುಡ್ಡನ್ನು ಹಾಕಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಖರ್ಚು ವೆಚ್ಚಗಳನ್ನು ಕೂಡ ಲೆಕ್ಕಾಚಾರ ಮಾಡಿದ್ದಾರೆ ಅನ್ನುವಂಥ ಕಾರಣಾಂತರಗಳಿಂದ ಇದೆಲ್ಲ ಸುದ್ದಿ ಹೊರಗೆ ಬಿಡ್ತಾ ಇರೋದು. ಬಟ್ ಆ ಒಂದು ಲೆಕ್ಕಾಚಾರಗಳೆಲ್ಲ ಮಾಡ್ಕೊಂಡಿದ್ದಾರೆ. ಬಟ್ ಅದು ಎಷ್ಟರ ಮಟ್ಟಿಗೆ ಏನೇನಾಗುತ್ತೆ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಲ್ಲ. ಯತ್ನಾಳ್ ಅವರ ಒಂದಿಷ್ಟು ಚರ್ಚೆಗಳು ಹೇಗಿರುತ್ತೆ, ಯತ್ನಾಳ್ ಅವರ ನಡೆಗಳು ಹೇಗಿರುತ್ತೆ ಅನ್ನೋದನ್ನು ಕಾದು ನೋಡ್ಬೇಕಾಗುತ್ತೆ. ಸೊ ನೋಡೋಣ ಕಾದು. ನಿಮಗೆ ಹೇಗೆ ಅನ್ಸುತ್ತೆ, ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಿದ್ರೆ ಇಲ್ಲ ಬರಬಹುದು, ಅವರ ಭವಿಷ್ಯ ಚೆನ್ನಾಗಿರ್ಬೋದು ರಾಜಕೀಯದಲ್ಲಿ ಅಂತ ಅನ್ಸುತ್ತಾ, ಇಲ್ಲ ಹೊಸ ಪಕ್ಷ ಕಟ್ಟೋದು ಬೆಟ್ರ್ ಅನ್ಸುತ್ತಾ, ಇಲ್ಲ ಬೇಡ ಹೊಸ ಪಕ್ಷ ಕಟ್ಟಿದ್ರೆ ತುಂಬಾನೇ ಕಷ್ಟ ಆಗ್ತದೆ, ಮತ್ತೆ ಇವರು ಬಿ ಜೆ ಪಿಗೆ ಬಂದಷ್ಟು ಒಳ್ಳೇದು ಅನ್ಸುತ್ತಾ ಅನ್ನುವಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೀವು ತಿಳಿಸ್ತಕ್ಕಂಥದ್ದನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ರಾಜಕೀಯ ಮಾಹಿತಿಗಳೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ. ಮತ್ತೆ ಸಿಗೋಣ.